ಎಲ್ಲರಿಗೂ ನಮಸ್ಕಾರಗಳು. ನನ್ನ ಶಾಲೆ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ನನ್ನ ಶಾಲೆ ನಮ್ಮ ಊರಿನ ಸ್ವಚ್ಛವಾದ ಸ್ಥಳದಲ್ಲಿ ಇದೆ. ನನ್ನ ಶಾಲೆ ನಮ್ಮ ಊರಿನ ಸ್ವಚ್ಛವಾದ ಸ್ಥಳದಲ್ಲಿ ಇದೆ. ನಮ್ಮ ಶಾಲೆ ತುಂಬ ಸುಂದರವಾಗಿದೆ. ನಮ್ಮ ಶಾಲೆಯ ಕಟ್ಟಡವು ವಿಶಾಲವಾಗಿದ್ದು ಸುತ್ತಮುತ್ತ ಹಸಿರು ತೋಟವಿದೆ. ನನ್ನ ಶಾಲೆ ನಮ್ಮ ಊರಿನ ಸ್ವಚ್ಛವಾದ ಸ್ಥಳದಲ್ಲಿದೆ. ನಮ್ಮ ಶಾಲೆ ತುಂಬ ಸುಂದರವಾಗಿದೆ. ನಮ್ಮ ಶಾಲೆಯ ಕಟ್ಟಡ ಕಟ್ಟಡವು ವಿಶಾಲವಾಗಿದ್ದು ಸುತ್ತಮುತ್ತ ಹಸಿರು ತೋಟವಿದೆ. ನನ್ನ ಶಾಲೆ ತುಂಬ ಸುಂದರವಾಗಿದೆ. ನಾನು ಪ್ರತಿದಿನಾಲೂ ಶಾಲೆಗೆ ಹೋಗುತ್ತೇನೆ. ನನ್ನ ಸ್ನೇಹಿತರೊಂದಿಗೆ ಶಾಲೆಯಲ್ಲಿ ಆಟ ಆಡುತ್ತೇನೆ. ನನ್ನ ಶಾಲೆ ತುಂಬ ಸುಂದರವಾಗಿದೆ. ನಾನು ಪ್ರತಿದಿನಾಲೂ ಶಾಲೆಗೆ ಹೋಗುತ್ತೇನೆ. ನನ್ನ ಸ್ನೇಹಿತರೊಂದಿಗೆ ಶಾಲೆಯಲ್ಲಿ ಆಟ ಆಡುತ್ತೇನೆ. ವಿವರಣೆ: ನನ್ನ ಶಿಕ್ಷಕರು ನನಗೆ ಓದಿನ ಜೊತೆಗೆ ಒಳ್ಳೆಯ ಸಂಸ್ಕಾರಗಳನ್ನು ಕಲಿಸಲಾಗುತ್ತದೆ. ನನ್ನ ಶಿಕ್ಷಕರು ನನಗೆ ಓದಿನ ಜೊತೆಗೆ ಒಳ್ಳೆಯ ಸಂಸ್ಕಾರಗಳನ್ನು ಕಲಿಸಲಾಗುತ್ತದೆ. ನನ್ನ ಶಾಲೆಯಲ್ಲಿ ಹತ್ತು ಜನ ಶಿಕ್ಷಕರಿದ್ದಾರೆ. ನನಗೆ ಅವರಲ್ಲಿ ಎಲ್ಲ ಶಿಕ್ಷಕರು ತುಂಬ ಇಷ್ಟ. ನಮ್ಮ ಶಾಲೆಯಲ್ಲಿ ಸಹಪಠ್ಯ ಚಟುವಟಿಕೆಗಳನ್ನು ಮಾಡಿಸುತ್ತಾರೆ. ಚಿತ್ರಕಲೆ, ಗಣಕಯಂತ್ರ ಜ್ಞಾನ ಬೆಳೆಸುತ್ತಾರೆ ಹಾಗೂ ನಮ್ಮನ್ನು ಉತ್ತಮ ವ್ಯಕ್ತಿಯಾಗಿ ರೂಪಿಸಲು ಸಹಾಯ ಮಾಡುತ್ತಾರೆ ನಮ್ಮ ಶಿಕ್ಷಕರು. ನನ್ನ ಶಿಕ್ಷಕರು ನನಗೆ ಓದಿನ ಜೊತೆಗೆ ಒಳ್ಳೆಯ ಸಂಸ್ಕಾರಗಳನ್ನು ಕಲಿಸಲಾಗುತ್ತದೆ. ನನ್ನ ಶಾಲೆಯಲ್ಲಿ ಹತ್ತು ಜನ ಶಿಕ್ಷಕರಿದ್ದಾರೆ. ನನಗೆ ಅವರಲ್ಲಿ ಎಲ್ಲ ಶಿಕ್ಷಕರು ತುಂಬ ಇಷ್ಟ. ನಮ್ಮ ಶಾಲೆಯಲ್ಲಿ ಸಹಪಠ್ಯ ಚಟುವಟಿಕೆಗಳನ್ನು ಮಾಡಿಸುತ್ತಾರೆ. ಚಿತ್ರಕಲೆ, ಗಣಕಯಂತ್ರ ಜ್ಞಾನ ಬೆಳೆಸುತ್ತಾರೆ ಹಾಗೂ ನಮ್ಮನ್ನು ಉತ್ತಮ ವ್ಯಕ್ತಿಯಾಗಿ ರೂಪಿಸಲು ಸಹಾಯ ಮಾಡುತ್ತಾರೆ ನಮ್ಮ ಶಿಕ್ಷಕರು. ನಮ್ಮ ಶಾಲೆ ಮಾದರಿ ಶಾಲೆಯಾಗಿದೆ. ನನ್ನ ಶಾಲೆಯಲ್ಲಿ ಒಂದು ಗ್ರಂಥಾಲಯವಿದೆ ಮತ್ತು ಹೂವಿನ ತೋಟವಿದೆ. ಆ ತೋಟದಲ್ಲಿ ನೂರಾರು ಹೂವುಗಳು ಇರುತ್ತವೆ. ನಮ್ಮ ಶಾಲೆ ಮಾದರಿ ಶಾಲೆಯಾಗಿದೆ. ನನ್ನ ಶಾಲೆಯಲ್ಲಿ ಒಂದು ಗ್ರಂಥಾಲಯವಿದೆ ಮತ್ತು ಹೂವಿನ ತೋಟವಿದೆ. ಆ ಆ ತೋಟದಲ್ಲಿ ನೂರಾರು ಹೂವುಗಳು ಇರುತ್ತವೆ. ನನ್ನ ಶಾಲೆಯಲ್ಲಿ ನನ್ನ ಸಂತೋಷ, ದುಃಖಗಳು, ಪ್ರತಿಯೊಂದು ನೆನಪುಗಳು ತುಂಬಿದ ಸುಂದರವಾದ ದೇಯ ದೇವಾಲಯವಾಗಿದೆ. ನನ್ನ ಶಾಲೆಯಲ್ಲಿ ನನ್ನ ಸಂತೋಷ, ದುಃಖಗಳು, ಪ್ರತಿಯೊಂದು ನೆನಪುಗಳು ತುಂಬಿದ ಸುಂದರವಾದ ದೇವಾಲಯವಾಗಿದೆ. ಉಪಸಂಹಾರ: ನನ್ನ ಶಾಲೆ ನನಗೆ ಕಲಿಸಿದ ಪಾಠಗಳು, ಅನುಭವಗಳು ಪ್ರತಿಯೊಂದು ಸುಂದರವಾಗಿದೆ. ನನ್ನ ಶಾಲೆ ಹಾಗೂ ನನ್ನ ಶಿಕ್ಷಕರು, ನನ್ನ ಸ್ನೇಹಿತರು ಇವರು ಸದಾ ನನ್ನ ಕಣ್ಮುಂದೆ ಬರುತ್ತಾರೆ. ನಾನು ಈ ದಿನ ಜ್ಞಾನ, ಬುದ್ಧಿ, ತಿಳುವಳಿಕೆ, ವಿದ್ಯೆ ಎಲ್ಲವೂ ನನ್ನ ಶಾಲೆ ನನಗೆ ಕಲಿಸಿದೆ. ನನ್ನ ಶಾಲೆ ನನ್ನ ಪಾಲಿಗೆ ದೇವಾಲಯ, ಶಿಕ್ಷಕರು ದೇವರು. ನನ್ನ ಶಾಲೆ ನನಗೆ ಕಲಿಸಿದ ಪಾಠಗಳು, ಅನುಭವಗಳು ಪ್ರತಿಯೊಂದು ಸುಂದರವಾಗಿದೆ. ನನ್ನ ಶಾಲೆ ಹಾಗೂ ನನ್ನ ಶಿಕ್ಷಕರು, ನನ್ನ ಸ್ನೇಹಿತರು ಇವರು ಸದಾ ನನ್ನ ಕಣ್ಮುಂದೆ ಬರುತ್ತಾರೆ. ನಾನು ಈ ದಿನ ಜ್ಞಾನ, ಬುದ್ಧಿ, ತಿಳುವಳಿಕೆ, ವಿದ್ಯೆ ಎಲ್ಲವೂ ನನ್ನ ಶಾಲೆ ನನಗೆ ಕಲಿಸಿದ ನನ್ನ ಕಲಿಸಿದೆ. ನನ್ನ ಶಾಲೆ ನನಗೆ ಕಲಿಸಿದೆ. ನನ್ನ ಶಾಲೆ ನನ್ನ ಪಾಲಿಗೆ ದೇವಾಲಯ, ಶಿಕ್ಷಕರು ದೇವರು. ನಿಮಗೂ ಕೂಡ ನನ್ನ ಶಾಲೆ ಪ್ರಬಂಧ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.